ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ತಿರುಪತಿಗೆ ಹೋದಂಥ ಪಾರ್ಟ್ ಟೂ ವಿಡಿಯೋವನ್ನು ಶೇರ್ ಮಾಡ್ತಿದ್ದೇನೆ. ಅಂದರೆ ನಾವು ಸೆಪ್ಟೆಂಬರ್ ಹನ್ನೆರಡು ಶುಕ್ರವಾರದಂದು ಬೆಳಿಗ್ಗಿನ ವಿಡಿಯೋ. ಹನ್ನೊಂದು ತಾರೀಕಿಗೆ ನಾನು ಹೇಳಿದೆಲ್ಲ ದರ್ಶನ ಇತ್ತು. ನಾವು ಟೆಂಪಲಿಂದ ಹೊರಗಡೆ ಬರುವಾಗಲೇ ಎರಡು ಗಂಟೆ ಮಧ್ಯರಾತ್ರಿ ಆಗಿತ್ತು. ನಂತರ ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ಹನ್ನೆರಡನೇ ತಾರೀಕಿಗೆ ಬೆಳಿಗ್ಗೆ ನಾವು ಶಾಪಿಂಗಿಗೆ ಅಂತೇಳಿ ಹೊರಗಡೆ ಬಂದ್ವಿ. ಬೇಗ ಬೇಗ ರೆಡಿಯಾಗಿ ಆನಂತರ ಕೆಲವೊಂದು ಪ್ಲೇಸ್ ನೋಡಬೇಕಿತ್ತು. ಹಾಗಾಗಿ ಸ್ವಲ್ಪ ಒಂದು ಒಂದೂವರೆ ಗಂಟೆಯಲ್ಲಿ ನಾನು ಸ್ವಲ್ಪ ಪರ್ಚೇಸ್ ಮಾಡು ಅಥವಾ ನೋಡುವ ಅಂತೇಳಿ ಬಂದೆ. ಇಲ್ಲಿ ಫಸ್ಟಾಗಿ ನಾವು ಒಂದು ದೇವರ ಶಾ ಫೋಟೋ ಇರುವಂಥ ಶಾಪಿಗೆ ಹೋದ್ವಿ. ಅಲ್ಲಿ ನಾನು ಕೆಲವೊಂದು ಫೋಟೋಸ್ ಎಲ್ಲ ತೆಗೆದೆ. ಅಂದರೆ ದೇವರದ್ದು ಫೋಟೋ ನಮಗೆ ಅಲ್ಲಿ ಒಳಗಡೆ ಫೋನ್ ಕೊಂಡೋಗಲಿಕ್ಕೆ ಬಿಡಲ್ಲಲ್ಲ, ಇಲ್ಲಿಂದ ನಾನು ತೆಗೆದದ್ದು ಕೆಲವೊಂದು ಫೋಟೋಸು. ಆನಂತರ ಮನೆಗೆ ಫೋಟೋಸ್ ಆ ಥರದ್ದೆಲ್ಲ ತೆಗೆದ್ವಿ. ಆನಂತರ ಸ್ವಲ್ಪ ಪರ್ಚೇಸಿಂಗ್ ಮಾಡಿದ್ವಿ. ಜಿಯನಿಗೆ ಬೇಕಾದಂಥ ಟಾಯ್ಸ್ ಆಗಿರ್ಬೋದು ಅಥವಾ ಸಣ್ಣ ಮಗನದ್ದು. ಇಲ್ಲೆಲ್ಲ ದೀಪಗಳೆಲ್ಲ ಉಂಟಲ್ಲ, ತುಂಬ ಕಡಿಮೆಗೆ, ಅಂದರೆ ಒಂದು ರೇಟ್ ಹೇಳ್ತಾರೆ, ಮತ್ತು ನಾವು ಹೇಳಿದ ರೇಟಿಗೆ ಕೊಡ್ತಿದ್ರು. ಹಾಗಾಗಿ ಒಂದು ಅರಿವಾಣದ ಥರ, ಆನಂತರ ದೀಪ ಎಲ್ಲ ತೆಗೊಂಡಿದ್ದೇನೆ ಮನೆಗೆ ಅಂತೇಳಿ. ಅಂದರೆ ಫಸ್ಟಿಗೆ ಒಳ್ಳೆ ರೇಟ್ ಹೇಳ್ತಾರೆ, ಮತ್ತು ನಾವು ಹೇಳಿದ ರೇಟಿಗೆ ಕೊಡ್ತಾರೆ. ಹಾಗೆ ಮತ್ತು ಓಣಂ ಸಾರಿ ಎಲ್ಲ ಇತ್ತಲ್ಲ, ತುಂಬ ರೇಟ್ ಇತ್ತು, ಕಮ್ಮಿ ಇತ್ತು. ನಾನು ಆನ್ಲೈನಲ್ಲಿ ನೋಡಿದ್ದೆ ಒಂದು ಸಾರಿ ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ. ನಾನು ಕೇರಳ ಬಾರ್ಡ್ರಿನವಳೇ, ಆದರೂ ತಿರುಪತಿಗೆ ಬಂದು ಒಂದು ಕೇರಳ ಸಾರಿ ತೆಗೆದೆ, ಮುನ್ನೂರು ರೂಪಾಯಿಗೆ ಸಿಕ್ಕಿತು. ಪ್ರೀಮಿಯಂ ಕ್ವಾಲಿಟಿ, ಹಾಗೆಯೇ ಕಾಟನ್, ಪ್ಯೂರ್ ಕಾಟನ್, ತುಂಬ ಚೆನ್ನಾಗಿದೆ. ಆನಂತರ ಇಲ್ಲೇ ಅದೇ ಶಾಪಿಂಗು, ಬಳೆ, ಕಿವಿಯೋಲೆ, ಆನಂತರ ಸರ, ಇಂಥದ್ದೆಲ್ಲ ಶಾಪುಗಳು. ಅಲ್ಲಿದ್ದೆಲ್ಲ ಫೋಟೋ ಎಲ್ಲ ಮಾಡಿದೆ. ನಾನು ಹೇಳಿದೆಲ್ಲ, ನಾನು ಏನನ್ನು ತೆಗೀಲಿಲ್ಲ, ನಾನೊಂದು ಓಣಂ ಸಾರಿಯನ್ನು ಮಾತ್ರ ಪರ್ಚೇಸ್ ಮಾಡಿದ್ದು, ತುಂಬ ಕಡಿಮೆಗೆ ಸಿಕ್ಕಿತು ಅಂತೇಳಿ. ಹಾಗೆಯೇ ಇನ್ನೊಂದು ಹೇಳಲಿಕ್ಕಿತ್ತು, ಲಾಸ್ಟ್ ವೀಡಿಯೋದಲ್ಲಿ ಹೇಳಲಿಕ್ಕೆ ನೆನಪಾಗಲಿಲ್ಲ. ಈ ಕೆಲವರು ಏನಾದರೂ ಅವರದ್ದು ಹರಕೆಲ್ಲ ಇದ್ದರೆ ನಡೆದುಕೊಂಡು ಬರ್ತಾರಂತೆ. ಅದೇ ಅಲಿಪಿರಿ, ಅಲಿಪಿರಿ ಅಂತ ಹೇಳುವ ಒಂದು ಅದೇ ನಾವು ಅಂದರೆ ನಾವು ಮೇ ಕೆಳಗಿನಿಂದ ಮೇಲ್ಗಡೆ ಬರುವಾಗ ಅಲ್ಲಿಂದ ತಿರುಪತಿಗೆ ನಡೆದುಕೊಂಡು ಬಂದ್ರಂತೆ. ಮೂರು ಸಾವಿರದ ಐನೂರ ಐವತ್ತು ಮೆಟ್ಟಿಲಿದೆ ಅಂತೆ. ಶ್ರೀವರಿ ಮೆಟ್ಟಿಲಾದರೆ ಎರಡು ಸಾವಿರದ ಮುನ್ನೂರು ಮೆಟ್ಟಿಲಂತೆ. ಅಷ್ಟು ಮೆಟ್ಟಿಲನ್ನು ಹತ್ತಿ ನಡೆದುಕೊಂಡು ಬಂದು ದೇವರನ್ನು ನೋಡಬೇಕು. ನೋಡಿ, ಇದೆಲ್ಲ ನಾನು ಅಲ್ಲಿದ್ದ ಶಾಪ್ಗಳದ್ದು ವಿಡಿಯೋ ಮಾಡಿದೆ. ಮತ್ತೆಂತ ಮಾಡೋದು, ದೇವರ ವಿಡಿಯೋವನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ನಾ ಎಲ್ಲಿ ಏನು ಮಾಡಿದರೂ ಸಹ ಸ್ವಲ್ಪ ಹೊರಗಡೆ ಅಂದರೆ ಶಾಪ್ ಪರ್ಚೇಸಿಂಗ್ ಮಾಡಿದ್ದ ಅದೇ ವಿಡಿಯೋವನ್ನು ಮಾಡಬೇಕಾಗುತ್ತೆ. ನಂತರ ಅದೇ ದಿವಸ ನಾವು ಪದ್ಮಾವತಿ ಟೆಂಪಲಿಗೆ ಸಹ ಹೋಗಿದ್ವಿ. ತಿರುಪತಿಗೆ ಹೋದರೆ ನಂತರ ಪದ್ಮಾವತಿ ದೇವರನ್ನು ಸಹ ನೋಡಬೇಕಂದ್ರೆ ಅವರದ್ದೇ ಹೆಂಡತಿ ಬಾಲಾಜಿ ವೆಂಕಟೇಶ್ವರಂದು, ಲಕ್ಷ್ಮಿ ಮತ್ತು ಪದ್ಮಾವತಿ ಇಬ್ಬರ ಹೆಂಡತಿರು. ಈ ಶ್ರೀನಿವಾಸ ಕಲ್ಯಾಣೋತ್ಸವ ಅದರಲ್ಲಿ ನಾವು ನೋಡ್ಬೋದು, ಆ ಕಡೆ ಈ ಕಡೆ ಪದ್ಮಾವತಿ ಮತ್ತು ಲಕ್ಷ್ಮೀ ದೇವಿಯನ್ನು ಕೂರಿಸ್ತಾರೆ.
ನಂತರ ಇವಾಗ ನಾವು ಹೋಗ್ತಾ ಇರೋದಂದರೆ ಆ ಟೆಂಪಲ್ ಟೆಂಪಲಿನ ಉತ್ತರ ದಿಕ್ಕಿಗೆ ಎರಡು ಕಿಲೋಮೀಟರ್ ದೂರದಲ್ಲಿ ಶ್ರೀವರಿ ಪಾದ ಅಂತೇಳಿದೆ. ಅದು ಶ್ರೀವರಿ ಬೆಟ್ಟದಲ್ಲಿ ಇದೆ. ಅದರ ಹೆಸರೇ ಶ್ರೀವರಿ ಬೆಟ್ಟ. ಶ್ರೀವರಿ ಅಂದರೆ ಶ್ರೀ ಅಂದರೆ ಲಕ್ಷ್ಮಿ, ವರಿ ಅಂದರೆ ಅಂದರೆ ಒಂದು ಹುಡುಗ ಅಥವಾ ಒಂದು ವೆಂಕಟೇಶ್ವರ, ಶ್ರೀವರಿ ಲಕ್ಷ್ಮಿಯ ಗಂಡ, ಆ ಆ ಥರ ಇದಕ್ಕೆ ಹೆಸರು ಬಂದಿದೆ ಶ್ರೀವರಿ ಅಂತೇಳಿ. ಅಲ್ಲಿ ಆ ಬಾಲಾಜಿ ವೆಂಕಟೇಶ್ವರನ ಪಾದದ ಫೂಟ್ ಪ್ರಿಂಟ್ ಇದೆ. ಇವಾಗ ನಾವು ಹೋಗ್ತಾ ಇದ್ದೇವಲ್ಲ ಅಲ್ಲಿ. ಇದು ದೇವಸ್ಥಾನದಿಂದ ಉತ್ತರದ ದಿಕ್ಕಿಗೆ ಎರಡು ಕಿಲೋಮೀಟರ್ ದೂರದ ಬೆಟ್ಟದಲ್ಲಿದೆ. ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿದೆ. ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಬಿಡ್ತಾರೆ, ಏನು ಮಾಡೋದಿಲ್ಲ ಯಾರು, ಎಲ್ಲ ಫೋನ್ ಇಲ್ಲ ಅಂತ ಹೇಳೋದಿಲ್ಲ. ಇದೆಲ್ಲ ನೋಡಿದ್ರಲ್ಲ, ಗಾಂಧೀಜಿಯ ಒಂದು ಸ್ಟ್ರಕ್ಚರ್ ಥರ ಹಾಕಿ ನಿಂತು ಫೋಟೋ ತೆಗೆಯುವಂಥದ್ದು. ಆನಂತರ ಇಲ್ಲಿ ಕೂಡ ಹಾಗೆಯೇ ತುಂಬ ರಶ್ ಇತ್ತು. ನೋಡಲಿಕ್ಕೆ ಒಳ್ಳೆ ರೀತಿ ಬಿಟ್ಟರು. ಅಂದರೆ ಒಂದು ನಾವು ಎಲ್ಲಿಗಾದರೂ ಒಂದು ಪ್ಲೇಸಿಗೆ ಹೋದರೆ ಒಂದು ವೀಡಿಯೋ ಮಾಡಿದರೆ ನಮಗೂ ಖುಷಿ, ಅಂದರೆ ಬೇರೆಯವರಿಗೆ ಸಹ ನೋಡಿದಾಗೆ ಆಗುತ್ತೆ ಅಂತೇಳಿ ಇಲ್ಲೆಲ್ಲ ಮಾಡಲಿಕ್ಕೆ ಬಿಟ್ಟರು, ಏನು ಮಾಡಲಿಲ್ಲ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲೆಲ್ಲ ಇವರು ನಿಂತು ಫೋಟೋ ತೆಗೆಸ್ತಿದ್ದಾರೆ. ಇಲ್ಲಿ ಅವರೇ ನಿಂತಿದ್ದಾರೆ, ಯಾಕಂದರೆ ಗಾಂಧೀಜಿ ತಲೆಯಲ್ಲಿ ಕೂದಲಿಲ್ಲ, ಹಾಗೆಯೇ ಅವರ ತಲೆಯಲ್ಲೂ ಕೂದಲಿಲ್ಲ ಅಂತೇಳಿ ಅವರು ಫೋಟೋ ತೆಗಿತಾ ಇದ್ದಾರೆ. ಈ ಶ್ರೀವರಿ ಪಾ ಬೆಟ್ಟ ಅಂತ ಇದೆಯಲ್ಲ, ಅಲ್ಲಿ ಶ್ರೀ ಶ್ರೀವರಿದು ಪಾದದ ಫುಟ್ ಪ್ರಿಂಟ್ ಇದೆ ಅಲ್ವಾ, ಅಲ್ಲಿಂದ ಆ ಬೆಟ್ಟದ ಮೇಲಿಂದ ನೋಡಿದರೆ ಆ ತಿರುಪತಿ ದೇವಸ್ಥಾನ ಕಾಣುತ್ತೆ. ಎಷ್ಟು ಚೆನ್ನಾಗಿ ಆ ಬೆಟ್ಟಗಳ ನಡುವಿನಿಂದ ಕಾಣ್ತದೆ ಅಂತ ಹೇಳಿದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಆ ತಿರುಪತಿಯ ಗೋಪುರ, ಮೂರು ಗೋಪುರ ಬರುತ್ತೆ, ಆನಂತರ ಒಂದು ಚಿನ್ನದ ಗೋಪುರ ಕಾಣುತ್ತೆ ಅಲ್ವಾ, ಅದೆಲ್ಲ ಗೋಪುರ ದೂರದಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಈ ವಿಡಿಯೋದಲ್ಲಿ ನಾನು ಚೆನ್ನಾಗಿ ಶೂಟ್ ಮಾಡಿದ್ದೇನೆ, ನೀವು ನೋಡ್ಬೋದು. ಆನಂತರ ಕೆಲ ಮೇಲೆ ಹೋಗುವಾಗ ಆ ತುಳಸಿ ಕೊಡ್ತಾರೆ, ಅಂದರೆ ಬೇಕಾದವರು ದೇವರ ಪಾದಕ್ಕೆ ಇಡ್ಬೋದು ಅಂತೇಳಿ, ಇಷ್ಟ ಇದ್ದವರು ಕೊಂಡೋಗ್ಬೋದು. ಆನಂತರ ಕರ್ಪೂರ, ಆನಂತರ ದೀಪ ಹೊತ್ತಿಸ್ಲಿಕ್ಕೆಲ್ಲ ಕೊಡ್ತಾರೆ. ನಮ್ಮ ನಮಗೆ ಬೇಕಿದ್ದರೆ ಕೊಂಡೋಗ್ಬೋದು, ಅಲ್ಲದಿದ್ದರೆ ಅಲ್ಲಿ ಹೊತ್ತಿಸ್ಬೋದು. ಇಲ್ಲಿ ಸ್ಟೆಪ್ ಇದೆ, ಸ್ಟೆಪ್ಪನ್ನು ಹತ್ತುಕೊಂಡು ಹೋಗಬೇಕು ಮೇಲ್ಗಡೆ. ನೋಡಿ, ಆ ಕಡೆ ಮರದಲ್ಲಿ ಎಲ್ಲ ಸಣ್ಣ ಸಣ್ಣ ತೊಟ್ಟಿಲನ್ನು ಕಟ್ಟಿದ್ದಾರೆ. ನನಗೆ ಅನಿಸಿತು ಏನಾದರೂ ಮಕ್ಕಳಾಗದಿದ್ದರೆ ಇಲ್ಲಿ ಹರಕೆಯನ್ನು ಹೇಳ್ತಾರಾ ಅಂತೇಳಿ. ಮೋಸ್ಟ್ಲಿ ನನಗೆ ಗೊತ್ತಿಲ್ಲ, ಯಾರನ್ನು ಕೇಳಬೇಕು ಅಂತ ಸಹ ಗೊತ್ತಾಗಲಿಲ್ಲ. ಆ ಎಲ್ಲ ಕಡೆ ಆ ತೊಟ್ಟಿಲನ್ನು ಕಟ್ಟಿದ್ರು, ಸಣ್ಣ ಸಣ್ಣ ತೊಟ್ಟಿಲು, ಯಾವುದೇ ರೀತಿಯಾಗಿರ್ಬೋದು ತೊಟ್ಟಿಲನ್ನು ಕಟ್ಟಿದ್ರು. ಮೋಸ್ಟ್ಲಿ ಅದಕ್ಕೆ ಇರ್ಬೋದು, ಮಕ್ಕಳಾಗದ ಕಾರಣ ಇದಕ್ಕೆ ಬಂದು ಹರಕೆ ಮಾಡ್ತಾರಾ ಅಂತೇಳಿ. ನೋಡಿ ಇಲ್ಲಿ ಅಲ್ಲಿ ಕಾಣ್ತಿದೆಯಲ್ಲ ಸಣ್ಣ ಪುಟ್ಟ ಸಣ್ಣ ಸಣ್ಣ ವೈಟ್ ವೈಟ್, ಅದು ತಿರುಪತಿ ಟೆಂಪಲ್. ಇಲ್ಲಿ ಶ್ರೀವರಿ ಬೆಟ್ಟದಿಂದ ನಿಂತು ಕಾಣಿದರೆ ಅದು ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಕೆಳಗಡೆ ಒಂದು ಗ್ಲಾಸ್ನ ಒಳಗಡೆ ಪಾದದ ಫುಟ್ ಪ್ರಿಂಟ್ ಇದೆ, ನಿಮಗೆ ತೋರಿಸ್ತೇನೆ ಕರೆಕ್ಟಾಗಿ. ನಾವು ಎಲ್ಲಿಯಾದರೂ ಹೋದರೆ ಇಂಥ ಒಂದು ಹಿಸ್ಟಾರಿಕಲ್ ಪ್ಲೇಸಿಗೆ ಇನ್ನೂ ಕೂಡ ತುಂಬಾ ಟೈಮನ್ನು ಸ್ಪೆಂಡ್ ಮಾಡುವ ಅಂತೇಳಿ ನನಗೆ ಅನಿಸಿದೆ. ಯಾಕಂದರೆ ಎಲ್ಲ ಪ್ಲೇಸನ್ನು ಕವರ್ ಮಾಡಲಿಕ್ಕೆ ಆಗಲಿಲ್ಲ, ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿದ್ವಿ. ಹಾಗೆಯೇ ನಾವು ಹೋಗುವಾಗಲೇ ನಮ್ಮ ರಿಟರ್ನ್ ಟಿಕೆಟ್ ಕೂಡ ಮಾಡಿದ್ವಿ ಅಲ್ಲ, ಹಾಗಾಗಿ ಆ ಟೈಮಿಗೆ ಕೂಡ ನಾವು ರೀಚ್ ಆಗಬೇಕಾಗಿತ್ತು. ಮತ್ತೆ ನಾವು ಮಾಡೋದಾದ್ರೂ ಅದು ಬೇರೆ ವಿಷಯ. ಎಲ್ಲ ಪ್ಲೇಸನ್ನು ಕವರ್ ಮಾಡಿ ಮತ್ತೆ ನಮಗೆ ಯಾವಾಗ ಬೇಕೋ ಆವಾಗ ಟ್ರೈನ್ ಟಿಕೆಟನ್ನು ಮಾಡ್ಬೋದು. ಆ ಥರ ನೋಡಿ ಇದು ಹೇಗೆ ಇದೆ ಅಂತೇಳಿ, ಎಷ್ಟು ಸಾವಿರ ವರ್ಷಗಳ ಹಿಂದಿನದು. ಸಾ ನೋಡಿ ನೋಡಿ ಅದು ತಿರುಪತಿ ಟೆಂಪಲ್ ನೋಡಿದ್ರಲ್ಲ ಇದೆ. ಆನಂತರ ಇಲ್ಲಿಂದ ಇಳಿದು ನಾವು ಹೋಗಬೇಕು ಬೇರೆ ಕಡೆ. ಸಾವಿರದ ಮುನ್ನೂರು ಸಾವಿರದ ನಾಲ್ನೂರು ಶತಮಾನ, ಕ್ರಿಸ್ತ ಶಕ ಶತಮಾನದಲ್ಲಿ ಕಟ್ಟಿರುವಂಥ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಅದು ಈ ಟೆಂಪಲನ್ನು ಬಿಲ್ಡ್ ಮಾಡಿದ್ದು ಚೋಳ ಸಾಮ್ರಾಜ್ಯದ ಸಾಮ್ರಾಜ್ಯದವರು, ಚೋಳ ಮತ್ತು ಪಲ್ಲವ ಸಾಮ್ರಾಜ್ಯದವರು ಆ ಟೈಮಲ್ಲಿ ಇಲ್ಲಿ ತಿರುಪತಿಯಲ್ಲಿ ಅವರ ರಾಜ್ಯ ಭಾರ ಮಾಡ್ತಾಯಿದ್ರು. ಅವರು ಕಟ್ಟಿದಂಥ ಈ ಟೆಂಪಲ್. ನೆಕ್ಸ್ಟ್ ಪ್ಲೇಸ್ ಇದು ಶಿಲಾತೋರಣ ಅಂತೇಳಿ. ಶಿಲಾತೋರಣ ಅಂದರೆ ಹೆಸರಲ್ಲೇ ಇದೆ, ಶಿಲೆಗಳು ಅಂದರೆ ಕಲ್ಲು ಬಂಡೆಗಳಿಂದ ಕೂಡಿದಂಥ ಪ್ಲೇಸ್. ಶಿಲಾ, ಶಿಲೆ ಅಂದರೆ ಕಲ್ಲು, ತೋರಣ ಅಂದರೆ ಅದು ತೋರಣದ ಟೈಪಲ್ಲಿ ಇದೆ ನೋಡಿ, ಇದೆ ಶಿಲಾತೋರಣ. ಅದು ನೋಡಿ ಆ ಒಂದು ಸ್ಟ್ರಕ್ಚರ್ ಹೇಗೆ ನಿಂತಿದೆ ಅಂದರೆ ಎಷ್ಟು ಸಾವಿರ ಲಕ್ಷ ಎಷ್ಟು ಸಾವಿರ ವರ್ಷಗಳಾಗಿದೆ, ಆದರೂ ಕೂಡ ಆ ಕಲ್ಲೊಂದು ಬೀಳುವುದಿಲ್ಲ ಅಂದರೆ ಅದೊಂದು ಮಿರಾಕಲೇ. ಇಲ್ಲಿ ನೋಡ್ಬೋದು ನೀವು, ಅಲ್ಲೆಲ್ಲ ಹಾಕಿದ್ದಾರೆ, ಅದೇ ರೀತಿ ನಿಂತಿದೆ. ಅದರ ಅದರಲ್ಲಿ ಬರೆದಿದೆ, ಇಂಗ್ಲೀಷಲ್ಲಿ ಬರೆದಿದೆ, ಅನಂತರ ತೆಲುಗಿನಲ್ಲಿ ಬರೆದಿದೆ. ಹಾಗಾಗಿ ನಾನು ಫೋಟೋ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೂಡ ಹಾಗೆಯೇ ತುಂಬ ಜನರು ಫೋಟೋ ಶೂಟ್ ಮಾಡ್ತಿದ್ದು. ಗಾರ್ಡನ್ ಇದೆ, ಮಕ್ಕಳಿಗೆ ದೊಡ್ಡವರಿಗೆ ವಾಕಿಂಗ್ ಮಾಡಲಿಕ್ಕೆ ಸಹ, ಅಥವಾ ನೋಡಲಿಕ್ಕೆ ಸಹ. ಆ ನಂತರ ಕೆಲವೊಂದು ಸಣ್ಣ ಸಣ್ಣ ಪೆಟ್ ಆ್ಯನಿಮಲನ್ನು ಅಲ್ಲಿ ಇಟ್ಟಿದ್ದಾರೆ, ಅದು ಕೂಡ ನಿಮಗೆ ತೋರಿಸ್ತೇನೆ. ರ್ಯಾಬಿಟ್, ಅಳಿಲು, ನವಿಲು, ಆನಂತರ ಕೋಳಿ ಕೂಡ ಇದೆ ಇದರೊಳಗಡೆ ಎಲ್ಲ.
ಈ ಶಿಲಾತೋರಣ ಅಂತ ನಾನು ಹೇಳಿದೆ ಅಲ್ಲ, ಅದರ ಸುತ್ತಮುತ್ತಲಿನ ಪ್ಲೇಸಲ್ಲಿ ಎಲ್ಲ ಇರು ಇರುವುದು ಕಲ್ಲು ಬಂಡೆಗಳು, ಕಲ್ಲು ಬಂಡೆಗಳೇ, ಶಿಲೆಗಳೇ ಇರುವುದು, ಶಿಲೆಗಳೇ ಎಲ್ಲಿ ನೋಡಿದರೂ ಕಲ್ಲು. ಆ ಕಡೆ ಸಹ ಇತ್ತು ಇನ್ನು ಪ್ಲೇಸ್, ನಾವು ಅಲ್ಲಿಗೆ ಹೋಗಲಿಲ್ಲ. ಅದು ಕೂಡ ಹಾಗೇನೆ ಆ ಒಂದು ಬೆಟ್ಟ ದೊಡ್ಡ ದೊಡ್ಡ ಕಲ್ಲು ಬಂಡೆಯಿಂದ ಕೂಡಿದಂಥ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಸಾವಿರ ವರ್ಷಗಳಾಗಿದೆ, ಆದರೂ ಕೂಡ ಆ ಒಂದು ಕಲ್ಲಿನ ಹೊಳಪು ಆ ಮಾಸ್ಲಿಲ್ಲ, ಅದೇ ರೀತಿ ಇದೆ. ಅದು ನನಗೆ ತುಂಬ ಖುಷಿಯಾದದ್ದು. ಇವಾಗ ನಾವು ಏನಾದರೂ ಒಂದು ವಸ್ತು ತೆಗೆದ್ರೆ ನೀವು ನೋಡ್ಬೋದು ಎಷ್ಟು ಬೇಗ ಹಾಳಾಗಿ ಹೋಗುತ್ತೆ ಅಂತೇಳಿ. ಇದು ಎಷ್ಟು ಸಾವಿರ ವರ್ಷ ಅಂದರೆ ಹೇಳಲಿಕ್ಕೆ ಸಹ ಆಗಿಲ್ಲ. ಸಾವಿರದ ನಾಲ್ನೂರು ಕ್ರಿಸ್ತ ಶ ಶತಮಾನಗಳದ್ದು. ಆನಂತರ ಅಲ್ಲಿಂದ ಮುಂದೆ ಹೋದರೆ ಅಲ್ಲೊಂದು ಶಿವ ಟೆಂಪಲ್ ಇದೆಯಂತೆ, ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿ ಎಲ್ಲ ಕಲ್ಲುಗಳಿಂದ ಮನೆ ಥರ ಕಟ್ಟಿದ್ದಾರೆ ಮೋಸ್ಟ್ಲಿ. ಅದೇ ನೋಡಿ ಇಲ್ಲಿ ಆ ಮೂಲೆಯಲ್ಲಿ ಒಂದು ಶಿವನ ಮಂದಿರ. ನಾವು ಹತ್ತಿ ಇಳಿದು ಹತ್ತಿ ಇಳಿದು ಹೋಗ್ಬೇಕು, ಗುಡ್ಡ ಬೆಟ್ಟಗಳ ಕಲ್ಲಿನ ಬಂಡೆ, ಇಲ್ಲೆಲ್ಲ ಇರೋದು ಕಲ್ಲೇ ಸ್ಟ್ರಕ್ಚರ್, ಮತ್ತೇನಿಲ್ಲ. ಕಾಡು, ಆನಂತರ ಸ್ವಲ್ಪ ನೀರು, ಆನಂತರ ಒಂದು ಕಂದಕದ ಹಾಗೆಲ್ಲ ಇದೆ. ಸ್ವಲ್ಪ ಭಯನೂ ಆಗುತ್ತೆ, ಯಾರಾದರೂ ಮಿಸ್ ಆದರೆ ಸಿಕ್ಕಲಿಕ್ಕಿಲ್ಲ, ಅಷ್ಟು ಕೇರ್ಫುಲ್ಲಾಗಿ ನಾವಿಲ್ಲಿ ಹೋಗಬೇಕಾಗುತ್ತೆ. ಏನಿಲ್ಲ, ಒಂದು ಸಣ್ಣದಾದಂಥ ಶಿವನ ಒಂದು ದೇವಸ್ಥಾನ ಅಷ್ಟೇ ಇರೋದು, ಮತ್ತೆಲ್ಲ ಕಲ್ಲು ಬಂಡೆಗಳಿಂದ ಕೂಡಿದೆ. ನೀವು ನೋಡ್ಬೋದು, ಮುಂದೆ ನಾನು ತೋರಿಸ್ತೇನೆ ಬಂಡೆಗಳ ಸ್ಟ್ರಕ್ಚರ್ ಹೇಗಿದೆ. ಆ ಬಂಡೆಗಳ ನಡುವಿನ ನಡುವಿನಿಂದ ಬೇರೆ ಕಡೆಯೂ ಹೋಗ್ಬೋದು, ಆದರೆ ನಾವು ಆ ಸಾಹಸಕ್ಕೆ ಕೈ ಹಾಕಲಿಲ್ಲ, ಯಾಕಂದರೆ ನಮಗೆ ಲೇಟ್ ಆಗ್ತಿತ್ತು ಅಂತೇಳಿ. ಜಿಯಾನ್ ಕೆಲವೊಂದು ಫೋಟೋವನ್ನು ತೆಗೆದಿದ್ದೇನೆ. ಆ ನಂತರ ಆ ಪ್ಲೇಸ್ ಆಗಿ ಶಿಲಾತೋರಣ ಆಗಿ ಇವಾಗ ಇನ್ನೊಂದು ಪ್ಲೇಸಿಗೆ ಬಂದರೆ ಇದು ಕೃಷ್ಣನ ಟೆಂಪಲ್. ಏನೋ ಒಂದು ಸಮಥಿಂಗ್ ಹೆಸರಿತ್ತು ಕೃಷ್ಣನದ್ದೇ, ಇನ್ನು ಏನೋ ಕೃಷ್ಣ ಅಂತ ಹೇಳಿರಲಿಲ್ಲ, ಕೃಷ್ಣನದ್ದೇ ಇನ್ನೊಂದು ಹೆಸರಿತ್ತು. ಹಾಗೆ ಇಲ್ಲಿ ಕೂಡ ಹಾಗೆಯೇ ತುಂಬ ಲೈನ್ ಇತ್ತು. ಮೇಲೆ ತನಕ ಹೋದ್ವಿ ಟೆಂಪಲ್ಗೆ. ಪುನಃ ಅಲ್ಲಿ ಚೀಟಿ ಮಾಡಬೇಕು, ಅಂದರೆ ಒಳಗಡೆ ಎಂಟ್ರೆನ್ಸ್ ಆಗಲಿಕ್ಕೆ ಹಣ ಕೊಡಬೇಕಿತ್ತು ಪುನಃ. ಅದೆಲ್ಲ ತೆಕ್ಕೊಂಡು ಹೋದರೆ ತುಂಬ ರಶ್ ಇತ್ತು, ನಮಗೆ ಲೇಟ್ ಆಗ್ತದೆ ಅಂತ ಹೇಳಿ ನಾವು ದೇವಸ್ಥಾನದ ಡೋರ್ ತನಕ ಹೋದ್ವಿ. ಆನಂತರ ಕೂಪನ್ ಎಲ್ಲ ಮಾಡಿದ್ವಿ. ನಂತರ ನಾವು ಒಳಗಡೆ ಎಂಟ್ರೆನ್ಸ್ ಆಗಲಿಲ್ಲ, ಹೊರಗಡೆಯಿಂದಲೇ ಕೈ ಮುಗಿದು ರಿಟರ್ನ್ ಆಗಿ ಬಂದ್ವಿ. ಆದರೆ ನಿಮಗೆ ಪ್ಲೇಸನ್ನು ತೋರಿಸ್ತೇನೆ ಹೇಗಿದೆ ಅಂತೇಳಿ ನೋಡಿ. ನೀವು ಯಾರಾದರೂ ಈ ವಿಡಿಯೋವನ್ನು ನೋಡ್ತಿದ್ರಲ್ಲಿ ತಿರುಪತಿಗೆ ಹೋಗಿದ್ದರೆ ನನಗೆ ಕಮೆಂಟ್ ಮಾಡಿ, ನೀವು ಈ ಎಲ್ಲ ಪ್ಲೇಸನ್ನು ಕವರ್ ಮಾಡಿದ್ದೀರಾ, ಹಾಗೆಯೇ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ.
ನನ್ನದೊಂದು ಇಷ್ಟ ಇಚ್ಛೆ ಅಂದರೆ ನಾವು ಯಾವುದೇ ಒಂದು ಸ್ಥಳಕ್ಕೆ ಹೋದರೆ ಆ ಒಂದು ಸ್ಥಳದ ಇತಿಹಾಸವನ್ನು ತಿಳಿಬೇಕು, ಅದರ ಜೊತೆಗೆ ಅಲ್ಲಿದ್ದಂಥ ಐತಿಹಾಸಿಕ ಪ್ಲೇಸನ್ನೆಲ್ಲ ಕವರ್ ಮಾಡಿ ನೋಡಬೇಕು. ನಮಗೆ ಪದೇ ಪದೇ ಅದೇ ಪ್ಲೇಸಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಪ್ಲೇಸನ್ನು ಕವರ್ ಮಾಡಿ ಆ ಒಂದು ಎಲ್ಲವನ್ನ ವಿಷಯವನ್ನು ತಿಳಿದುಕೊಳ್ಬೇಕು ಅಂತ ಇರುವುದು ನನ್ನ ಆಸೆ. ನೋಡಿ, ಇದೇ ಟೆಂಪಲ್. ಅಲ್ಲಿಂದ ನೆಕ್ಸ್ಟ್ ಪುನಃ ಅದೇ ಅಲ್ಲಿಂದ ಪುನಃ ಬಂದ ದಾರಿಯಿಂದ ಹಿಂದೆ ಹೋಗಬೇಕು. ಅಲ್ಲಿದ್ದು ವಿಡಿಯೋ ಮಾಡಲಿಲ್ಲ ಬರುವಾಗ. ಇವಾಗ ನಾವು ಹೋಗ್ತಾ ಇರುವುದು ಪಾಪನಾಶಿನಿ ಅಂತೇಳಿ. ಪಾಪನಾಶಿನಿ ತಿರುಪತಿಗೆ ಹೋದವರು ಈ ಒಂದು ಪ್ಲೇಸನ್ನು ಸಹ ಕವರ್ ಮಾಡಬೇಕಂತೆ. ಪಾಪನಾಶಿನಿ ಹೆಸರಲ್ಲೇ ಇದೆ. ಅಲ್ಲಿ ಒಂದು ನೀರಿನ ಇದು ಬರುತ್ತೆ ನೋಡಿ, ಎಲ್ಲ ಸ್ನಾನ ಮಾಡ್ತಿದ್ದಾರೆ, ನೀರನ್ನು ಮೈ ಮೇಲೆ ಹಾಕ್ತಿದ್ದಾರೆ. ಪಾಪನಾಶಿನಿ, ನಾವು ಮಾಡಿದಂಥ ಎಲ್ಲ ಪಾಪಗಳು ಆ ನೀರಿನಲ್ಲಿ ಸ್ನಾನ ಮಾಡಿದರೆ ಅಥವಾ ಆ ನೀರನ್ನು ನಮ್ಮ ಮೈ ಮೇಲೆ ಹಾಕಿದರೆ ಎಲ್ಲ ಒಂದು ಪಾಪಗಳು ಹೋಗುತ್ತದೆ ಅಂತೇಳಿ ಇಲ್ಲಿ ಜನರು ಬಂದು ಕೈ ಮುಗಿದು ಆ ದೇವಿಗೆ ಕೈ ಮುಗಿದು ಹೋಗ್ತಾರೆ. ಪಾಪನಾಶಿನಿ ಅದು ನೋಡಿ, ಇದು ಸಹ ಹಾಗೇನೆ ಒಂದು ಫಾರೆಸ್ಟ್ ಏರಿಯಾದ ನಡುವಲ್ಲಿ ಇದೆ ಅಂತಲೇ ಹೇಳ್ಬೋದು. ತುಂಬ ಮಂಕಿಗಳ ಕಾಟ, ಎಷ್ಟು ಮಂಕಿ ಅಂತ ಹೇಳಿದರೆ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಇತ್ತು. ಆನಂತರ ಅದರ ಎದುರುಗಡೆ ಒಂದು ಡ್ಯಾಮ್, ಪಾಪ ಪಾಪನಾಶಿನಿ ಡ್ಯಾಮ್. ಆ ಡ್ಯಾಮಲ್ಲಿ ನೀರಿರಲಿಲ್ಲ, ಬತ್ತಿ ಬತ್ತಿ ಥರ ಇತ್ತು, ಅಂದರೆ ಸ್ವಲ್ಪನೂ ನೀರಿರಲಿಲ್ಲ. ಪಾಪನಾಶಿನಿ ಡ್ಯಾಮ್ ಅದರ ಹೆಸರು. ನೋಡಿ, ಇಲ್ಲೆಲ್ಲ ಆ ಒಂದು ಪಾಪನಾಶಿನಿ ಆ ಮೇಲಿನಿಂದ ನೀರು ಬರ್ತಿದೆಯಲ್ಲ, ಆ ಜನಗಳು ತಲೆ ಮೇಲೆ ಹಾಕ್ತಿದ್ದಾರೆ, ಅವರ ಪಾಪವನ್ನೆಲ್ಲ ಕಳೀತಾ ಇದ್ದಾರೆ. ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ಇಂಗ್ಲೀಷ್, ಹಿಂದಿ, ತೆಲುಗು, ತಮಿಳು, ಕನ್ನಡ, ಕನ್ನಡ ಲ್ಯಾಂಗ್ವೇಜಲ್ಲಿ ಸಹ ಹಾಕಿದ್ದಾರೆ. ನನಗೆ ತುಂಬ ಖುಷಿಯಾಯಿತು ನೋಡಿ, ಐದು ಲ್ಯಾಂಗ್ವೇಜಲ್ಲಿ ಈ ಒಂದು ಆ ಪ್ಲೇಸಿನ ಮಹತ್ವವನ್ನು ಹೇಳಿದ್ದಾರೆ. ನಂತರ ಒಳಗಡೆ ದೇವರು. ಅಲ್ಲಿಂದ ನಂತರ ಅದೇ ತಿರುಪತಿಯ ಮೇಲ್ಗಡೆ ಇಷ್ಟು ಪ್ಲೇಸನ್ನು ಕವರ್ ಮಾಡಿ ನಾವು ನಂತರ ನಾವು ತಿರುಪತಿಯಿಂದ ತಿರುಮಲ ಅಂತ ಹೇಳ್ತಾರೆ, ಬೆಟ್ಟದ ಕೆಳಗಡೆ ಬಂದ್ವಿ, ಅಂದರೆ ಕೆಳಗಡೆ ಬಂದ್ವಿ. ಅಲ್ಲಿ ಮಧ್ಯಾಹ್ನದ ಲಂಚ್ ಮಾಡಿ ನಂತರ ನಾವು ಪದ್ಮಾವತಿ ಟೆಂಪಲಿಗೆ ಹೋದ್ವಿ. ಪದ್ಮಾವತಿಯಲ್ಲಿ ಟೆಂಪಲಿಗೆ ಹೋಗುವಾಗ ಕೂಡ ನಾನು ವೀಡಿಯೋವನ್ನು ಮಾಡಲಿಲ್ಲ. ಫಸ್ಟಿಗೆ ನಾರ್ಮಲಾಗಿ ರಸ್ತೆಯಲ್ಲಿ ಹೋಗುವ ವೀಡಿಯೋ, ಆನಂತರ ಅಲ್ಲಿ ಫೋನ್ ಅಲೌಡ್ ಇಲ್ಲ. ನಾವು ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಆಗುವಾಗಲೇ ನಮ್ಮದು ಫೋನೆಲ್ಲ ತೆಗಿತಾರೆ, ಮತ್ತು ನಮ್ಮ ಪುನಃ ಹೊರಗಡೆ ಬಂದ ನಂತರನೇ ನಮಗೆ ಕೊಡೋದು. ಹಾಗಾಗಿ ನಾವೆಲ್ಲ ಫೋನೆಲ್ಲ ಕೊಂಡೋಗಿದ್ವಿ, ಮತ್ತೆ ಪುನಃ ನಮ್ಮನ್ನು ವಾಪಸ್ ಕಳಿಸಿದರು. ನಿಮ್ಮ ಹತ್ರ ಫೋನ್ ಇದೆ ಅಂತೇಳಿ ಅದನ್ನು ಲಾಕರಿಗೆ ಹಾಕಬೇಕು ಅಂತೇಳಿ ಹಿಂದೆ ಕಳಿಸಿದರು. ಅಲ್ಲಿ ಕೂಡ ಹಾಗೆಯೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ ಪದ್ಮಾವತಿಯನ್ನು ನೋ ದೇವರನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಅಲ್ಲಿ ಪಲ್ಲಕ್ಕಿ ಉತ್ಸವ ಆಗ್ತಿತ್ತು, ಅದು ದೇವರದ್ದು ಸಿಕ್ಕಿತು ನಮಗೆ ಚೆನ್ನಾಗಿ ನೋಡಲಿಕ್ಕೆ. ಆನಂತರ ಆ ದೇವರದೆಲ್ಲ ಬೇರೆ ಬೇರೆ ಪೂಜೆಗಳೆಲ್ಲ ನಡೀತಿತ್ತು. ಆ ದೇವರ ದರ್ಶನ ಅಂತೂ ಒಳ್ಳೆ ರೀತಿಯಿಂದ ಆಯಿತು, ಹತ್ರದಿಂದನೂ ಆಯಿತು. ಆದರೆ ಒಂದೇ ಒಂದು ಬೇಸರ ಅಂದರೆ ವಿಡಿಯೋ ಮಾಡಲಿಕ್ಕೆ ಇಲ್ಲಿ ಸಹ ಪರ್ಮಿಷನ್ ಇಲ್ಲ, ಮೊಬೈಲ್ ಅಲೌಡ್ ಇಲ್ಲ ಅಷ್ಟೇ.
ನಂತರ ಅದೇ ನಾನು ಹೇಳಿದೆಲ್ಲ, ಅಲ್ಲಿಂದ ಕೆಳಗೆ ಬಂದು ನಾವಿಲ್ಲಿ ಉಡುಪಿ ಭವನ್ ಅಂತೇಳಿ ಒಂದು ಸಿಕ್ಕಿತ್ತು, ಅಲ್ಲಿ ಊಟ ಮಾಡಿದ್ದೆ. ಊಟ ಅಂತೂ ತುಂಬ ಸಖತ್ತಾಗಿತ್ತು, ಸತ್ಯ ಹೇಳ್ತೇನೆ. ಉಡುಪಿ ಭವನಲ್ಲಿ ಊಟ ಮಾಡಿದ್ದು ಖುಷಿ ಆಯಿತು. ಅಂದರೆ ನಮ್ಮ ಮನೆಯ ಒಂದು ಊರಿನ ಊಟದಾಗೆಯೇ ಇತ್ತು. ಹಾಗಾಗಿ ಎಲ್ಲರೂ ಹೇಳ್ತಿದ್ರು ನಾವು ನಾವು ಹೋದವರು ಊಟ ಒಂದು ಒಳ್ಳೆಯದಾಗಿತ್ತು ಅಂತೇಳಿ. ಅಲ್ಲಿಂದ ಮತ್ತೆ ನಾವು ಅದೇ ಪದ್ಮಾವತಿ ಟೆಂಪಲಿಗೆ ಹೋದ್ವಿ. ನಂತರ ಇಲ್ಲಿ ನಾನು ಫೋಟೋವನ್ನು ಶೇರ್ ಮಾಡಿದ್ದೇನೆ ನೋಡಿ. ಅದೇ ಶಿಲಾ ತೋರಣ ಅಂತೆಲ್ಲ ಅಲ್ಲಿದ್ದ ಕಲ್ಲಿನ ಎಲ್ಲ ಬಂಡೆ ಗುಡ್ಡ ಗುಡ್ಡ ಕಲ್ಲು ಬಂಡೆಗಳ ಫೋಟೋ ಮೇ ಫೋಟೋವನ್ನು ತೆಗೆದದ್ದು. ಇದಿಷ್ಟು ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ಶೇರ್ ಮಾಡಿ.